ಬಲೋ ಭಾರತ್ ಮಾತಾ ಕಿ. ಇವತ್ತು ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ಉದ್ದೇಶ ಏನು, ಜನ ಔಷಧಿ ಕೇಂದ್ರವನ್ನ ಸ್ಥಳಾಂತರಿಸಬೇಕು ಅಥವಾ ಮುಚ್ಚಬೇಕಂತ ಏನು ನಮ್ಮ ಕರ್ನಾಟಕ ಸರ್ಕಾರದವರು ಮಾಡ್ತಾ ಇದ್ದಾರೆ, ಅವ್ರಿಗೆ ಗಮನಕ್ಕಿರಲಿ. ನಮ್ಮ ಕರ್ನಾಟಕದಲ್ಲಿ ಏಳ್ನೂರ ಐದು ಜನ ಔಷಧಿ ಕೇಂದ್ರಗಳಿದಾವೆ. ಅದರಲ್ಲಿ ನಮ್ಮ ಸಂಡೂರಲ್ಲೇ ಸುಮಾರು ನೂರ ಐವತ್ತರಿಂದ ಇನ್ನೂರ ಐವತ್ತು ಜನ ವಿಸಿಟ್ ಮಾಡಿ ಕ್ಲೈಂಟ್ ಕಸ್ಟಮರ್ಗಳು ಅಂದ್ರೆ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಂದ್ರೆ ವ್ಯಾಪಾರ ಅಂದ್ರೆ ಸದ್ಯ ಅದು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ನಮ್ಮದು ಸುಮಾರು ಒಂದು ತಿಂಗಳಿಗೆ ನಮ್ಮ ದೇಶದಲ್ಲಿ ಎರಡು ಎರಡರಿಂದ ಎರಡೂವರೆ ಕೋಟಿ ರೂಪಾಯಿ ವ್ಯವಹಾರ ಆಗ್ತದೆ. ಸುಮಾರು ಹತ್ತು ವರ್ಷದಲ್ಲಿ ಆರ್ ಸಾವಿರದ ನಾನ್ನೂರ ಅರವತ್ತೆರಡು ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ. ಅಂದ್ರೆ ಅದರಲ್ಲಿ ಸುಮಾರು ನೀವು ಹೊರಗಡೆ ಅದನ್ನ ಏನಾರು ಹೋಗಿ ಪರ್ಚೇಸ್ ಮಾಡಿದ್ರೆ ಮೂವತ್ತು ಸಾವಿರ ಕೋಟಿಯಷ್ಟು ಬೆನಿಫಿಟ್ ಆಗಿದೆ ನಮ್ಮ ಎಲ್ಲ ಗ್ರಾಹಕರಿಗೆ. ಮೂವತ್ತು ಸಾವಿರ ಕೋಟಿ ಇವ್ರದ್ದು ಬಡ್ಜೆಟ್ ಇಲ್ಲ, ಯಾರು ನಮ್ಮ ಕರ್ನಾಟಕ ಸರ್ಕಾರ ಹೆಲ್ತ್ಗೆ ಬಡ್ಜೆಟ್ ಇಲ್ಲ. ಇಷ್ಟೊಂದು ದುಡ್ಡು ಕಡಿಮೆ ದುಡ್ಡಿನಲ್ಲಿ ಜನರಿಗೆ ಒಳ್ಳೇದಾಗ್ತಕ್ಕಂಥ ಸ್ಕೀಮ್ನ ಮುಚ್ಚಬೇಕು, ಕೇಂದ್ರ ಸರ್ಕಾರದ ಇರಬಾರ್ದು ಅಂದ್ರೆ ಕೇಂದ್ರ ಸರ್ಕಾರದ ಯಾವ್ದು ತಗೋಬಾರ್ದು, ಎದಕ್ಕಾಗಿ ಮುಚ್ಚಬೇಕು ಅದನ್ನ? ಅದು ಕಾರಣ ಹೇಳ್ಬೇಕಲ್ಲ. ಏ ನಮ್ಮಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲ ಸಿಗ್ತಾವಂತಾರೆ, ಏನ್ ಸಿಗ್ತದೆ ಹಾಸ್ಪಿಟ್ಲಲ್ಲಿ ಹೇಳಿ? ಇವತ್ತು ಇದೇ ನಮ್ಮ ಸಂಡೂರಲ್ಲಿ ಇಲ್ಲಿರ್ತಕ್ಕಂಥದ್ರಲ್ಲಿ ಸುಮಾರು ನೂರ ಐವತ್ತರಿಂದ ಇನ್ನೂರು ಇನ್ನೂರ ಐವತ್ತು ಜನ ಡೈಲಿ ಅಲ್ಲಿಂದ ಪರ್ಚೇಸ್ ಮಾಡ್ಕೊಂಡು ಹೋಗ್ತಕ್ಕಂಥ ಇವ್ರಿದ್ದಾರೆ. ಯಾರು ಆ ರೋಗಿ ರೋಗ ಇರ್ತಕ್ಕಂಥ ಕೆಲವು ಮೆಡಿಸಿನ್ ತಗೊಂಡು ಹೋಗ್ತಕ್ಕಂಥವ್ರು ಇದ್ದಾರೆ. ಮತ್ತೆ ಅವ್ರು ಯಾಕೆ ಬಂದ್ರು ಇಲ್ಲಿಗೆ? ಅದ್ನ ಯಾಕೆ ಮುಚ್ಚಬೇಕು? ತಮ್ಮ ಉದ್ದೇಶ ಏನು? ಇದೇ ರೀತಿ ತಾವು ಮುಚ್ಚಬೇಕು ಅನ್ನೋದಾದ್ರೆ ಅಕ್ಕಿನೂ ಮುಚ್ಚಿಬಿಡಿ ನೋಡೋಣ, ಅಕ್ಕಿನೂ ತಗೊಳಲ್ಲ ನಾವು ಅಂತಂದು ಆ ರೀತಿ ಬಿಡಿ, ಕೇಂದ್ರ ಸರ್ಕಾರದಿಂದ ಏನು ಬೇಡ ಅಂತ. ಇವರು ಇಲ್ಲಿ ನಮ್ಗೆ ಮೊನ್ನೆ ನಮ್ಮ ಆರೋಗ್ಯ ಸಚಿವರು ಏನಾದ್ರೆ ಯೋಚನೆ ಮಾಡ್ಬೇಕು. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ನಾವು ಟ್ಯಾಕ್ಸ್ ಕಟ್ತಕ್ಕಂಥ ಸಂಡೂರು ತಾಲೂಕು, ಇಲ್ಲಿ ಒಂದು ಸ್ಕ್ಯಾನಿಂಗ್ ಸೆಂಟರ್ ಇಲ್ಲ ನಮಗೆ. ಇಂಥವನ್ನ ಯೋಚನೆ ಮಾಡಿ ಕೊಡಿ, ಇರೋದನ್ನ ಏನೋ ಜನರಿಗೆ ಒಳ್ಳೇದಾಗ್ತಕ್ಕಂಥ ತೆಗಿಬಾರ್ದು ಅಂತೇಳಿ ತಮಗೆ ಈ ಮುಖ ಮುಖಾಂತರ ಆಗ್ರಹ ಮಾಡ್ತೀನಿ ತಮ್ಮ ಮುಖಾಂತರ. ಅಲ್ಲ, ಮಾಡಿದೀವಿ ಅಂದ್ರೆ ನಮ್ದು ಅಧಿಕಾರಕ್ಕೆ ಬಂದಿಲ್ಲ, ನಮ್ಗೆ ಒಂದ್ಸರಿನೂ ಅಧಿಕಾರ ಕೊಟ್ಟಿಲ್ಲ, ಅಧಿಕಾರಕ್ಕೆ ಬಂದಿಲ್ಲ. ಆದ್ರೂ ನಮ್ಮ ಸರ್ಕಾರ ಇದ್ದಿದ್ದ ಹಂಡ್ರೆಡ್ ಬೆಡ್ ಆಸ್ಪತ್ರೆ ಅಪ್ಗ್ರೇಡ್ ಮಾಡಿದ್ವಿ, ನಮ್ದು ನಮ್ಮ ಸರ್ಕಾರದಿಂದ ಕೊಟ್ಟಿದ್ವಿ. ಆದ್ರೆ ಅದನ್ನ ಚಾಲನೆ ಮಾಡೋಕ್ಕಾಗಿಲ್ಲ ಅವ್ರಿಗೆ, ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ. ನೀವು ನೋಡ್ಬೋದು ಪ್ರತಿಯೊಂದು ಇದಕ್ಕೆ ಎಲ್ಲರ ನೀವು ಒಂದು ಬೇರೆ ತಾಲೂಕಿಗೆ ಅಥವಾ ರಾಜ್ಯಕ್ಕೆ ಡಿಸ್ಟಿಕ್ಕಿಗೆ ಹೋಲಿಕೆ ಮಾಡಿ ನೋಡಿ ಯಾವ ರೀತಿ ವ್ಯವಸ್ಥೆ ಇದೆ ಅಂತ ನೋಡ್ಬೇಕು ನೀವು. ನೀವು ಕೊಪ್ಪಳ ಡಿಸ್ಟಿಕ್ನಾಗ ಹೋಗಿ ಆಸ್ಪತ್ರೆ ಹೆಂಗಿದೆ, ಅಲ್ಲಿಂದ ರೆವೆನ್ಯೂ ಎಷ್ಟು ಹೋಗ್ತತೆ ರಾಜ್ಯ ಸರ್ಕಾರಕ್ಕೆ, ಇಲ್ಲಿ ನಮ್ಮಿಂದ ಎಷ್ಟು ಹೋಗುತ್ತೆ ಸಂಡೂರು ತಾಲೂಕಿಂದ? ಒಂದು ಆಸ್ಪತ್ರೆ ಇರಲ್ಲ ಸರಿಗೆ. ಮೊನ್ನೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದಾಗ ದೊಡ್ಡದಾಗಿ ಸುಮ್ಮನೆ ಮಾತಾಡ್ತಾರೆ, ಡಿಪಾರ್ಟ್ಮೆಂಟ್ ಅವರು ಕೂಡ ಮಾತಾಡ್ತಾರೆ ಅವ್ರನ್ನ. ಯೋಚನೆ ಮಾಡ್ಬೇಕಾಯ್ತು, ಯಾಕೆ ಹೋಗಿದ್ರು ಅವ್ರು ಹಾಸ್ಪಿಟ್ಲ್ಗೆ? ಆಯಮ್ಮ ಗರ್ಭಿಣಿ ಎರಡು ಮಕ್ಕಳು ಹೊತ್ಕೊಂಡು ಹೊಟ್ಟೆಲಿ ಸ್ಕ್ಯಾನಿಂಗ್ ಇತ್ತಿಲ್ಲ ತಾನೇ, ಇಲ್ಲಿ ಸ್ಕ್ಯಾನಿಂಗ್ ಇಲ್ಲ ತಾನೇ ಹೋಗಿದ್ದು. ಇಷ್ಟು ವರ್ಷದಿಂದ ಒಂದು ಸ್ಕ್ಯಾನಿಂಗ್ ಸೆಂಟರ್ ಮಾಡೋಕ್ಕಾಗಿಲ್ಲ. ಇಷ್ಟು ಸಿ ಎಸ್ ಆರ್ ಫಂಡ್, ಇಷ್ಟು ಡಿ ಎಂ ಎಫ್ ಫಂಡ್, ಇಷ್ಟು K M R L fund, ಇಷ್ಟು ಸರ್ಕಾರದ ಫಂಡ್ ಐತೆ ಅಂತ ಹೇಳ್ತಾರೆ. ಇರ್ತಕ್ಕಂಥ ಅನುಕೂಲಗಳು ತಗ್ಸಾಕ್ ಹೊಂಟಿದ್ದೀರಾ ನೀವು. ಮಾಡಿದ್ದಾದ್ರೆ ಏನಂತ ನನ್ನ ಪ್ರಶ್ನೆ.
ಮಾಡಿದ್ದಾದ್ರೆ ಏನು ನೀವು? ಬರೀ ಪ್ರತಿ ಸಾರಿ ಎಲೆಕ್ಷನ್ ಬಂದಾಗ ಇದನ್ನ ಮಾಡ್ತೀನಿ ಅದು ಮಾಡ್ತೀನಿ, ಏನು ಮಾಡಿಲ್ಲ. ನೀವೊಂದು ಬನ್ನಿ ಯಲಬುರ್ಗಕ್ಕೆಲ್ಲಾರ ಹೋಗಿ ಅಲ್ಲಿ ರಸ್ತೆಗಳು ನೋಡಿ ಆಗಿರ್ತಾವಂತ, ಅಲ್ಲಿ ಐಬಿಗಳು ನೋಡಿ, ಅಲ್ಲಿ ಹಾಸ್ಪಿಟಲ್ ನೋಡಿ ಯಾವ ಸಿಸ್ಟಮ್ ಇದೆ ಅಂತ ತಿಳ್ಕೊಂಬನ್ನಿ ಹೋಗಿ. ಅಲ್ಲಿಂದ ಒಂದ್ ರೂಪಾಯಿ ಹೋಗಲ್ಲ ಸರ್ಕಾರಕ್ಕೆ ಟ್ಯಾಕ್ಸ್, ಎಲ್ಲ ಉಲ್ಟಾ ಎದುರು ಕಟ್ಟಬೇಕು. ಆದ್ರೆ ಯಾವ ರೀತಿ ವ್ಯವಸ್ಥೆ ಇದೆ, ಯಾವ ರೀತಿ ಸಿಸ್ಟಮ್ ಇದೆ ಅಂತ ಬಂದೆ. ಇಲ್ಲಿ ಏನಿದೆ ಪರಿಸ್ಥಿತಿ, ಯಾವ ರೀತಿ ಇದೆ ಆಸ್ಪತ್ರೆ ಇದೆ, ಅದಕ್ಕೆ ಸ್ಕ್ಯಾನಿಂಗ್ ಸೆಂಟರ್ ಇದೆಯಾ, ಅದಕ್ಕೆ ಸರಿಯಾಗಿ ಮೆಡಿಸಿನ್ ಸಿಗ್ತಾವ? ಹೋಗಿ ಇವತ್ತು ಕಿಟ್ ಇಲ್ಲ, ಒಂದು ಡಿಲಿವರಿ ಆದ್ರೆ ಕಿಟ್ ಇಲ್ಲ. ಇವತ್ತು ಇಲ್ಲಿ ಜನ ಔಷಧಿ ಕೇಂದ್ರ ಇರೋದಕ್ಕೋಸ್ಕರ ಜನ ಬಂದು ಏನೋ ಕಡಿಮೆ ರೇಟಲ್ಲಿ ತಗೊಂಡು ಹೋಗ್ತಾರೆ. ಇವತ್ತು ಮೂವತ್ತು ಸಾವಿರ ಕೋಟಿ ಲಾಭ ಆಗಿದೆ ಜನರಿಗೆ, ಗ್ರಾಹಕರಿಗೆ ಅಂದ್ರೆ ಈ ಈ ಜನ ಔಷಧಿ ಕೇಂದ್ರದಿಂದ. ಇಲ್ಲದ್ರೆ ಮೂವತ್ತು ಸಾವಿರ ಕೋಟಿ ಒಬ್ಬ ಬಿ ಪಿ ಶುಗರ್ ಇರ್ತಕ್ಕಂಥನು ಐದು ಆರು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ ಹೊರಗಡೆ ತಗೊಂಡೋದ್ರೆ, ಟ್ಯಾಬ್ಲೆಟ್ ಶುಗರ್ ಟ್ಯಾಬ್ಲೆಟ್ ತಗೊಂಡು ಹೋಗ್ಬೇಕಂದ್ರೆ. ಇವತ್ತು ಬರೀ ಐನೂರು ರೂಪಾಯಿದಾಗ ಅವನು ತಿಂಗಳಿಗೆ ಬದುಕ್ತಾನ ಜನ ಔಷಧಿ ಕೇಂದ್ರದ ತಗೊಂಡು. ಇಂಥವನ್ನೆಲ್ಲ ಯೋಚನೆ ಮಾಡ್ಬೇಕು ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ರು. ಸುಮ್ಮನೆ ಏನೋ ಮೋದಿ ಫೋಟೋ ಇರುತ್ತೆ, ಅದು ಫೋಟೋ ಇರುತ್ತೆ ಅಂತ ನೀವ್ ಯಾಕೆ ಬಸ್ಸಿಗೆಲ್ಲ ಫೋಟೋಗಳು ಹಾಕೊಂಡ್ ತಿರುಗಾಡ್ತೀರಿ? ಸಿದ್ದರಾಮಯ್ಯದವ್ರದ್ದೆಲ್ಲ ತೆಗೀರಿ ಫೋಟೋಗಳು, ನೀವು ಹಾಕ್ಬಿಟ್ರೆ ಅವ್ರು ಹಾಕ್ಬಿಟ್ರೆ ಅವಾಗ ಅದು ಚೆನ್ನಾಗಿರುತ್ತೆ. ದಿನ ಯಾರು ಕೊಡ್ತೀರಿ, ಯಾರಪ್ಪನ ರೊಕ್ಕ ಅಂತ ಯಾರು ಕೊಡ್ತೀರಿ? ಪೇಪರ್ಗಳು ಬರ್ತದಲ್ಲ, ಅಷ್ಟಷ್ಟು ಕೋಟಿ ಖರ್ಚು ಮಾಡ್ತೀರಲ್ಲ.